ಪ್ರೀತಿಲಿ ಮೋಸ ಹೋದ್ಮೇಲೆ ಮತ್ತೆ ಇನ್ನೊಂದು ಲವ್ ಮಾಡ್ಬೋದಾ ಅಥವಾ ಇನ್ನೊಂದು ರಿಲೇಶನ್ಶಿಪ್ ಅಲ್ಲಿ ನಾವು ಕನೆಕ್ಟ್ ಆಗ್ಬೋದಾ? ಕೆಲವ್ರ ಪ್ರಶ್ನೆ, ಕೆಲವ್ರಿಗೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಈ ಆತರ ಒಂದು ಬ್ರೇಕಪ್ ಆಗಿದ ತಕ್ಷಣ ಲೈಫೇ ಮುಗಿದೋಯ್ತಾ ಅಥವಾ ಕನೆಕ್ಟ್ ಆಗೋದು ಸರಿನಾ ತಪ್ಪಾ? ಈ ಒಂದು ಕನ್ಫ್ಯೂಷನ್ಸ್ ಗಳಿಗೆ ಇಲ್ಲಿ ನಾನು ನಿಮ್ಗೆ ಟಿಪ್ಸ್ ನ ಶೇರ್ ಮಾಡ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಎಷ್ಟೋ ಜನಗಳಿಗೆ ಏನಂದ್ರೆ, ಸರ್ ಇದೊಂದೇ ಆಗಿರೋ ಬ್ರೇಕಪ್ ಸಾಕು, ಇನ್ ಯಾವ್ದೇ ರೀತಿ ಯಾವ್ದೇ ಕಾರಣಕ್ಕೂ ನನ್ನ ಲೈಫಲ್ಲಿ ಈ ಪ್ರೀತಿ ಅನ್ನೋ ಹೆಸರಿಗೆ ಹೋಗಲ್ಲ ನಾನು, ನನ್ಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಬಟ್ ಅದು ಎಷ್ಟು ಆ ನೋವಲ್ಲೇ ಇರೋದು ಉತ್ತಮನ ಅಥವಾ ಇನ್ನೊಬ್ಬ ವ್ಯಕ್ತಿಯೊಟ್ಟಿಗೆ ಹೋಗೋದು ಉತ್ತಮನ? ಸೊ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಒನ್ ಟು ಒನ್ ಕೌನ್ಸಿಲಿಂಗ್ ತಗೊಳ್ತೀವಿ, ಬಟ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಓಕೆ, ವಿಡಿಯೋ ನೋಡಿದ್ಮೇಲೆ ಸ್ಕಿಪ್ ಮಾಡಬೇಡಿ, ನೋಡಿದ್ಮೇಲೆ ನಿಮಗೆ ಒಂದೊಂದು ಇನ್ಫಾರ್ಮೇಶನ್ ಸಿಗುತ್ತೆ ಅಷ್ಟೇನೆ. ಯಾವ್ದು ರೀಲ್ಸ್ ನೋಡೋದಕ್ಕಿಂತ ಯೂಸ್ಫುಲ್ ಆಗಿರ್ತಕ್ಕಂಥ ವಿಡಿಯೋಗಳು ನೋಡಿದಾಗ ಎಲ್ಲ ಒಂದ್ ಕಡೆ ನಿಮ್ಗೆ ಯೂಸ್ ಆಗುತ್ತೆ, ರೈಟ್? ಒಂದೊಂದೇ ಟಿಪ್ಸ್ ನೋಡೋಣ, ನೋಡಿದ್ಮೇಲೆ ಅನಿಸಿಕೆನ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಹಳೆ ರಿಲೇಶನ್ಶಿಪ್ ಏನ್ ವಿಚಾರ ಇರುತ್ತಲ್ಲ ಆ ವಿಚಾರದಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗೋ ತನಕ, ಎಕ್ಸಾಂಪಲ್ ಬ್ರೇಕಪ್ ಆಗಿದೆ ಅನ್ಕೊಳ್ಳೋಣ, ಬ್ರೇಕಪ್ ಏನಾಗಿರತ್ತೆ ಆ ಬ್ರೇಕಪ್ ಅದು ಆ ನೋವು, ಆ ಎಮೋಷನ್ಸ್ ಅಥವಾ ಆ ಸತ್ಯ ಅದು ನಿಮ್ಮ ಮನಸ್ಸಿಗೆ ನೀವು ಒಪ್ಕೊಳ್ಳೋ ತನಕ ನೀವು ನೀವೇ ಗೊಂದಲದಲ್ಲಿ ಇರ್ತೀರಿ. ಸೊ ಗೊಂದಲದಲ್ಲಿರ್ಬೇಕಾದ್ರೆ ಇದನ್ನ ಮರಿಬೇಕು ಅಂತ ಇನ್ನೊಂದಕ್ಕೆ ನೀವು ಕನೆಕ್ಟ್ ಆಗ್ಕೊಡ್ದು. ಆಕ್ಚುಲಿ ಎಷ್ಟೋ ಜನ ಏನ್ ಮಾಡ್ತಾರೆ ಗೊತ್ತಾ, ಎಣ್ಣೆ ಹೊಡಿಲಿಕ್ಕೆ ಹೋಗ್ತಾರೆ, ಹುಡುಗಿ ಕೈ ಕೊಟ್ಲು ಅಂತ ಹುಡುಗನೂ ಹೋಗ್ತಾರೆ, ಹುಡುಗಿರು ಹೋಗ್ತಾರೆ ಈಗಿನ ಕಾಲಕ್ಕೆ, ರೈಟ್? ಬಟ್ ನೀವು ನೋಡಿ, ಮರಿಬೇಕು ಅಂತ ಎಣ್ಣೆ ಹೊಡ ಎಣ್ಣೆ ಹೊಡೆಯಕ್ ಹೋದ್ರೆ ಜಸ್ಟ್ ಮರಿಯೋ ತರ ನಿಮ್ಗೆ ಅದು ದಿಕ್ ತಪ್ಪಿಸುತ್ತೆ, ಅನ್ಕಂಟ್ರೋಲ್ ಮಾಡುತ್ತೆ. ಬಟ್ ಅದು ಮರೆಯಕ್ ಸಾಧ್ಯನೇ ಇಲ್ಲ ಆಕ್ಚುಲಿ. ಅಗೇನ್ ನೀವು ಆ ಎಣ್ಣೆ ನಶೆ ಇಳಿದ ಮೇಲೆ ಮತ್ತೆ ನಿಮ್ಗೆ ನೆನಪಿಗೆ ಬರುತ್ತೆ, ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಆಕ್ಚುಲಿ. ಹಂಗೆ ಈ ಹುಡುಗ ನೆನಪು ಹೋಗ್ಬೇಕು ಅಂತ ಅಥವಾ ಈ ಹುಡುಗಿ ನೆನಪು ಹೋಗ್ಬೇಕಂತ ನೀವು ಇನ್ನೊಂದು ರಿಲೇಶನ್ಶಿಪ್ ಗೆ ನೀವು ಮೂವ್ ಆನ್ ಆದ್ರೆ I think ನೀವು ಅವಸರದಲ್ಲಿ ಮತ್ತೆ ಪ್ರಾಬ್ಲಮ್ ಮೈ ಮೇಲೆ ತಗೊಂಡ್ ತಗೊಳ್ತಿದ್ದೀರಾ ಅಂತ ಅರ್ಥ. ಎಮೋಷನಲಿ ಥಿಂಕ್ ಮಾಡಬೇಡಿ. ಅಂಡ್ ದುಃಖದಲ್ಲಿದ್ದಾಗ, ತುಂಬಾ ಖುಷಿಯಾಗಿದ್ದಾಗ ಯಾವುದೇ ಕಾರಣಕ್ಕೆ ನಾವು ಯೋಚನೆ ಮಾಡ್ಕೊಡ್ದು ಮನುಷ್ಯ ಆದಂತವನು. ಸೊ ಹಂಗಿದ್ಮೇಲೆ ಏನು ಆ ಆ ಒಂದು ಪ್ರಾಕ್ಟಿಕಲ್ ಸತ್ಯ ಒಪ್ಕೊಬೇಕಾಗತ್ತೆ, ಮನ್ಸಿಗೆ ಒಪ್ಪಿಸ್ಕೊಬೇಕು. ಫೈನ್, ಈಗ ಚೀಟ್ ಆಗಿದ್ದೆ ನನಗೆ, ಚೀಟ್ ಆಗಿದೆ ಅಂದ್ಮೇಲೆ ಆ ವ್ಯಕ್ತಿ ನನಗೆ ಮೋಸ ಮಾಡಿದ ಮೇಲೆ ಮತ್ತೆ ನನ್ನ ಲೈಫಲ್ಲಿ ಬರೋಕ್ ಸಾಧ್ಯ ಇಲ್ಲ, ನಾನು ಅವನ ಮೇಲೆ ಡಿಪೆಂಡ್ ಆಗಿದೆ ಅಥವಾ ನನ್ನ ಲೈಫಲ್ಲಿ ಅವ್ನು ಬರ್ತಾನೆ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ಇದೆಲ್ಲ ಉಲ್ಟಾ ಆಗಿದೆ ಅಂದ್ಮೇಲೆ ಸೊ ನೀವು ಅದನ್ನ ಒಪ್ಕೊಂಡ್ಮೇಲೆ ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡ್ತಿಲ್ಲ ಸೀರಿಯಸ್ ಆಗಿ, ಅವಾಗ ನೀವು ಬೇಕಾದ್ರೆ ಯೋಚನೆ ಮಾಡ್ಬೋದು. ತಪ್ಪು ಅಂತ ನಾ ಹೇಳ್ತಿಲ್ಲ, ನೀವು ಇನ್ನೊಂದು ಲವ್ ಮಾಡ್ಕೊಂಡು ನೀವು ಮದುವೆ ಮಾಡ್ಕೊಂಡು ಚೆನ್ನಾಗಿರ್ಬೋದು, ಆದ್ರೆ ನೀವು ಈ ನಡೆದಿರ್ತಕ್ಕಂಥ ಘಟನೆಗಳನ್ನ ನಿಮ್ಮ ಮನಸ್ಸಿಗೆ ನೋವಾಗಿದೆಯಲ್ಲ ಎಮೋಷನಲಿ, ಮಾರಲಿ ಎಲ್ಲಾ ರೀತಿಯಿಂದ, ಅದನ್ನ ಒಪ್ಕೊಂಡು ನೀವು ಡೈಜೆಸ್ಟ್ ಮಾಡ್ಕೊಳಕ್ ಪಾಸಿಬಿಲಿಟಿ ನಿಮ್ಮಲ್ಲಿ ಇದ್ರೆ ಮಾತ್ರ you can go another.
ಅದನ್ನು ಸೀರಿಯಸ್ ಆಗಿ ತಗೊಂಡು. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಎಷ್ಟೋ ಜನಗಳಿಗೆ ಆಗಿರೋ ಒಂದು ಸಣ್ಣ ನೋವನ್ನ ತಡ್ಕೊಳಕ್ ಆಗದೆ ಇರೋರು, ಸೊ ನೆಕ್ಸ್ಟ್ ಇನ್ನೊಂದು ತಪ್ಪು ಮಾಡ್ಬಿಟ್ಟು ಅದು ಅಲ್ಲಿ ಕೂಡ ನೀವು ಮೋಸ ಹೋಗ್ಬೇಡಿ ಅಂತ ನನ್ನ ಕಿವಿ ಮಾತು. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಹೊಸ ರಿಲೇಶನ್ಶಿಪ್ ಕೂಡ ಶಾಶ್ವತ ಅಲ್ಲ ಅನ್ನೋ ಒಂದು ವಿಚಾರ ಕೂಡ ಗೊತ್ತಾಗ್ಬೇಕಾಗತ್ತೆ. ನೀವು ನೋಡಿ, ಈಗ ಎಲ್ಲೋ ಒಂದ್ ಕಡೆ ರೋಡಲ್ಲಿ ನೀವು ಜರ್ನಿ ಮಾಡಕ್ ಶುರು ಮಾಡಿದೀರಾ, ಟ್ರಾವೆಲಿಂಗ್ ಮಾಡಕ್ ಶುರು ಮಾಡಿದೀರಾ ಅಂದ್ಮೇಲೆ ನಿಮಗೆ ಒಂದ್ ಸತ್ಯ ಗೊತ್ತಿರಬೇಕು, ರಿಸ್ಕ್ ಇದೆ ಅಂತ. ಆಕ್ಸಿಡೆಂಟ್ ಆಗ್ಲೂಬಹುದು, ಆಗದೇನೂ ಇರಬಹುದು, ಬಟ್ ಬಿ ರೆಡಿ. ಹೊರಗಡೆ ಹೋಗ್ತಿದೀವಿ ಒಂದೆಲ್ಲ, ನಮ್ ತರಾನೇ ಬೇರೆ ಗಾಡಿಗಳು ಅಪೋಸಿಟ್ ಇಂದ ಬರ್ತಾ ಇರತ್ತೆ, ಹಿಂದೆಯಿಂದ ಬರ್ತಾ ಇರತ್ತೆ. ಬಟ್ ನಾವು ಬುದ್ಧಿವಂತಿಕೆ ನಮ್ಗೆ ಗೊತ್ತಿರ್ಬೇಕು, ಆಗಬಹುದು. ಎಲ್ಲದಕ್ಕೂ ಕೂಡ ನಾವು ಪ್ರಿಪೇರ್ ಆಗಿನೇ ಹೋಗ್ಬೇಕು ಮೆಂಟಲಿ. ಇಲ್ಲೂ ಅಷ್ಟೇನೆ, ಶಾಶ್ವತವಾಗಿ ಯಾರೋ ಗ್ಯಾರಂಟಿ ಕಾರ್ಡು ವಾರಂಟಿ ಕಾರ್ಡ್ ಇಟ್ಕೊಂಡು ಅಗ್ರಿಮೆಂಟ್ ಮಾಡ್ಕೊಂಡು ಯಾರು ಬಂದಿಲ್ಲ ಇಲ್ಲಿ. ಯಾವ ಎಷ್ಟೇ ಪ್ರೀತಿ ಮಾಡೋ ಗಂಡ ಇರಲಿ ಅಥವಾ ಹೆಂಡತಿ ಇರಲಿ, ಒಂದಿನ ಬಿಟ್ಟು ಹೋಗೋದೇನೆ. ಮಧ್ಯಾಹ್ನ ಕೈ ಕೊಡ್ಬೋದು, ಮೋಸನೇ ಮಾಡ್ಬೋದು, ಮದುವೆ ಆದ್ಮೇಲೂ ಕೂಡ ನಡೀತಾ ಇದೆ ಇವತ್ತು. ಈ ಸತ್ಯ ಗೊತ್ತಿರಲಿ ನಿಮ್ಗೆ, ಅದನ್ನ ಮೆಂಟಲಿ ಫಿಕ್ಸ್ ಆಗಿ ಹೋಗಿರ್ಬೇಕಾಗತ್ತೆ. ಯಾ ನಡಿಬಹುದು ಇದು ಆಕ್ಚುಲಿ, ಅದಕ್ಕೂ I am ready for everything ಅಂತ ನಿಮಗೆ ಯಾವಾಗ ಒಂದು ಮನಸ್ಥಿತಿ ಇರತ್ತಲ್ಲ, ಅದನ್ನ ಟೇಕ್ it easy ತರ ತಗೊಂಡ್ಬೇಕು. Because it's a life, move on ಆಗ್ತಾ ಇರ್ತೀವಿ. ಅಂಡ್ ಇಲ್ಲಿ ಬದುಕು ಶಾಶ್ವತ ಅಲ್ಲ ಅನ್ನೋದ್ಮೇಲೆ ವ್ಯಕ್ತಿಗಳು ಶಾಶ್ವತ ಅಲ್ಲ ಆಕ್ಚುಲಿ. ಎಲ್ಲಿ ತನಕ ಇರ್ತಾರೆ ಅಲ್ಲಿ ತನಕ ಮಾತ್ರ ಇರೋಣ, ಯೋಚನೆ ಮಾಡೋಣ. ಇದು ಗೊತ್ತಿದ್ರೆ ಮಾತ್ರ you can go. Second point. And third point ಏನಂದ್ರೆ, ಪ್ರಾಬ್ಲಮ್ ಫೇಸ್ ಮಾಡೋಕೆ ನೀವು ರೆಡಿ ಇರಬೇಕು. ನೀವೇನ್ ಪ್ರೀತಿ ಮಾಡ್ತೀರಾ ನೆಕ್ಸ್ಟ್ ವ್ಯಕ್ತಿ ನೆಕ್ಸ್ಟ್ ವ್ಯಕ್ತಿನ, ಸೊ ಆ ವ್ಯಕ್ತಿಯಿಂದ ಬರುವಂತ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡೋಕೆ ರೆಡಿ ಇದ್ರೆ hundred percent problem is there, ಬಂದೇ ಬರುತ್ತೆ. ವ್ಯಕ್ತಿ ಅಂದ್ಮೇಲೆ, ಸಂಬಂಧ ಅಂದ್ಮೇಲೆ, ಬದುಕಿದೀವಿ ಅಂದ್ಮೇಲೆ ಪ್ರಾಬ್ಲಮ್ ಬಂದೇ ಬರುತ್ತೆ. ಅದನ್ನ ಫೇಸ್ ಮಾಡುವಂತ ಬುದ್ಧಿವಂತಿಕೆ ನಿಮ್ಮಲ್ಲಿ ಇರಬೇಕು. ಸಪೋಸ್ ನೀವು ಲವ್ವೇ ಮಾಡಿಲ್ಲ ಅನ್ಕೊಳ್ಳಿ, ಅಲ್ಲೂ ಪ್ರಾಬ್ಲಮ್ಸ್ ಬರುತ್ತೆ. ಲೈಫೇ it's A problem. ಎಲ್ಲದಕ್ಕೂ ನೀವು ರೆಡಿ ಇದ್ರೆ ಮಾತ್ರ ಮೂವ್ ಆನ್ ಆಗಿ. ಇಲ್ಲ ತುಂಬಾ ಭಯ ಆಗ್ತಿದೆ ನನಗೆ, ಏನ್ ಕೆಲವರು ಮದ್ವೆ ಆಗ್ಲಿಕ್ಕೂ ಭಯ ಪಡ್ತಾರೆ. ಏನು ಭಯ ಪಡೋದು ಅಂತ ನೀವು ಅದನ್ನ ಆ ಲೆವೆಲ್ಗೆ ಯೋಚನೆ ಮಾಡುವಂಥದ್ದು ಏನಿಲ್ಲ ಇಲ್ಲಿ. ಕರೆಕ್ಟ್? ಎಲ್ಲಾನು ಒಂದಿನ ಹೋಗುವಂಥದ್ದೇ. ಏನು ಏನ್ ಏನ್ ಆಗಿ ನೋಡಿ, ಎಷ್ಟೋ ಜನ ಫೇಲ್ ಆಗ್ತಿರೋದಿಲ್ಲ ಅಂದ್ರೆ ಒಪ್ಕೊಳ್ಳೋದಲ್ಲಿ ಏನು ಭ್ರಮೆನಲ್ಲಿ ಯೋಚನೆ ಮಾಡ್ತಾರೆ. ಸರ್ ಪ್ರಮಾಣ ಮಾಡಿದ್ರು ಆಣೆ ಮಾಡಿದ್ರು ಇವತ್ತು ಹಿಂಗೆ ಸರ್, ಇದು ನನ್ ಕೈಲಿ ಒಪ್ಕೊಳಕ್ ಆಗ್ತಿಲ್ಲ. ರಿಸಲ್ಟ್ ಬಂದ್ಮೇಲೆ ಅದೇ ಸತ್ಯ. ಹಂಗೆ ನೀವು ಏನ್ ಮುಂದೆ ನೆಕ್ಸ್ಟ್ ರಿಲೇಶನ್ಶಿಪ್ ಕಂಟಿನ್ಯೂ ಆಗ್ಬೇಕಂತ ಹೊರಡ್ತೀರಿ, ಅದು ತಪ್ಪಲ್ಲ. ಬಟ್ ಅಲ್ಲಿ ಕೂಡ ಪ್ರಾಬ್ಲಮ್ ಅಂದ್ರೆ ಫೇಸ್ ಮಾಡೋಕ್ ರೆಡಿ ಇದ್ದೀನಿ ಅನ್ನೋ ನಿಮ್ ಕಡೆ ಆ ಒಂದು ಮೆಂಟಾಲಿಟಿ ಇದೆ ಅಂತ ಹೇಳಿದ್ರೆ you can go. Suppose ನೀವು ಹೋಗಲ್ಲ ಅಂತ ಹೇಳಿದ್ರೆ ಅಲ್ಲೂ ಕೂಡ ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನು ಫೇಸ್ ಮಾಡ್ಬೇಕಾಗತ್ತೆ. ಇಷ್ಟು ವಿಚಾರಗಳು ತಿಳಿದ್ರೆ ಡೆಫಿನೆಟ್ಲಿ you can go. ನೀವು ಇನ್ನೊಂದು ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಮೋಸ ಹೋದ್ಮೇಲೆ ಅದೇ ರಿಲೇಶನ್ಶಿಪ್ ಅಲ್ಲಿ ಇದ್ಬಿಡ್ಬೇಕು ಅಂತ ಏನು ರೂಲ್ಸ್ ಇಲ್ಲ. ಅಂಡ್ ಇನ್ನೊಂದು ಗೊತ್ತಿರಲಿ, ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಎಲ್ಲಾರು ಒಂದೇ ತರ. ನಿಮ್ಗೆ ಯಾರೋ ಈಗ ಎಕ್ಸ್ ಯಾರೋ ಹಳಬರು ನಿಮ್ಗೆ ಮೋಸ ಮಾಡಿದ್ದಾರೆ ಅಂದ ತಕ್ಷಣ ಹೊಸಬ ಹೊಸ ಹುಡುಗ ಹೊಸ ಹುಡುಗಿ ಅವರು ಮೋಸ ಮಾಡ್ಬಿಡ್ತಾರೆ ಅಂತ ಏನಿಲ್ಲ, ಅವರಲ್ಲೂ ಒಳ್ಳೆತನ ಇರುತ್ತೆ. ಕರೆಕ್ಟ್? ಈಗ ನಿಮಗೆ ಏನೋ ಬ್ಯಾಡ್ ಇನ್ಸಿಡೆಂಟ್ ಆಯ್ತು ಅಂತೇಳಿ ಲೈಫೇ ಬೇಡ ಅಂತ ನೀವಲ್ಲಿ ಜಡ್ಜ್ ಮಾಡಕ್ ಆಗಲ್ಲ. ಕೆಲವು ವ್ಯಕ್ತಿಗಳು ಹಾಗಿರ್ತಾರೆ, ಹಂಗೂ ಇರ್ತಾರೆ ಹಿಂಗೂ ಇರ್ತಾರೆ. ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಫೀಲ್ ಮಾಡ್ಬೇಕಷ್ಟೇ. ಓಕೆ, ಸೊ ಹೊಸ ವ್ಯಕ್ತಿನ ಬಿ ಅಗೇನ್ ಬಿಲೀವ್ ಮಾಡ್ಬೇಕು, ಇದನ್ನ ಆಡ್ ಆನ್ ಮಾಡ್ಕೊಬೇಕಾಗತ್ತೆ. ಇಷ್ಟು ಪಾಯಿಂಟು ನಿಮಗೆ ನಾನು ಶೇರ್ ಮಾಡಿದ್ದೀನಿ ಅಬೌಟ್ ಬ್ರೇಕಪ್ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಲವ್ ಮಾಡ್ಬೇಕಾ ಆರ್ ಮಾಡ್ಬಾರ್ದು ಅಂತೇಳಿ. ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಆದ್ರೆ ಇಷ್ಟು ವಿಚಾರ ಗೊತ್ತಿರ್ಬೇಕಾಗತ್ತೆ. ಮಾಡಬಾರ್ದು ಅಂತ ಎಲ್ಲೂ ಅಲ್ಲ ಆಕ್ಚುಲಿ. ಏನಕ್ಕೆ ಅಂದ್ರೆ ಹಳೆ ಎಕ್ಸ್ಪೀರಿಯನ್ಸ್ ತರ ಎಲ್ಲ ಬಂದಿರೋರು ಎಲ್ಲ ಹಂಗ್ ಮಾಡ್ಬಿಡ್ತಾರೆ ಅಂದಿದ್ರೆ ಇವತ್ತು ಜಗತ್ತು ಹಿಂಗಿರ್ತಾ ಇರಲಿಲ್ಲ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಒಳ್ಳೆಯವ್ರು ಸಿಕ್ಕಾಗ ಚೆನ್ನಾಗಿರುತ್ತೆ ಲೈಫ್, ಕೆಟ್ಟವ್ರು ಬಂದಾಗ ಹಾಳಾಗ್ ಹೋಗುತ್ತೆ ಲೈಫ್. ಇಷ್ಟೇ difference. Okay, I think video ಇಷ್ಟ ಆಗಿದ್ರೆ, ನಿಜ ಅನ್ಸಿದ್ರೆ ಪಾಯಿಂಟ್ಗಳು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಫಿಫ್ಟಿ ಮೆಂಬರ್ಸ್ ಆದ್ರೆ I think ಮೂವತ್ತು ಸಾವಿರ ಕಂಪ್ಲೀಟ್ ಆಗುತ್ತೆ. Thanks to all ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಕೋಟಿ ಕೋಟಿ ಧನ್ಯವಾದಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೂವತ್ತು ಸಾವಿರ ಅಂದ್ರೆ ತುಂಬಾ ಖುಷಿ ಆಗತ್ತೆ. ಇದು ಮೂರು ಲಕ್ಷನೂ ಆಗುತ್ತೆ ಮುಂದಿನ ದಿನಗಳಲ್ಲಿ. ನಿಮ್ಮ ಪ್ರೀತಿ ಇದ್ದೇ ಇರುತ್ತೆ ಅಂತ ಅನ್ಕೊಳ್ತಾ ಮತ್ತೊಂದು ಟಾಪಿಕ್ ಸಿಗೋಣ. Thank you so much guys. ನಮಸ್ತೆ.